ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಒಂದು ರಿಪೀಟೆಡ್ ಆಗಿ ನನಗೆ ಒಂದು ಎರಡು ಮೂರು ಕಮೆಂಟ್ ಬಂದಿದ್ದು ಏನಂದ್ರೆ, ಯಾವ ಥರ ಕತ್ರಿ ಯೂಸ್ ಮಾಡ್ತೀರಿ, ಮತ್ತು ಇನ್ನೊಬ್ರು ಏನಂದ್ರೆ ಯಾವ ಥರ ಬೇಸಿಕ್ಕಿಂದ ನಮ್ಗೆ ಏನೇನು tailoring ಬಗ್ಗೆ ಗೊತ್ತಿಲ್ಲದವ್ರಿಗೆ ಬೇಸಿಕ್ಕಿಂದ ಯಾವ ರೀತಿ ನಾವು ಸ್ಟಾರ್ಟ್ ಮಾಡ್ಬೇಕನ್ನೋದು ಹೇಳ್ಕೊಡ್ರಿ ಅಂತ ಹೇಳಿ ಒಬ್ಬರು ಕಮೆಂಟ್ ಮಾಡಾಕತ್ತಿದ್ರು ಅವರು. ಅಂದ್ರೆ ಕಲಿಯಾಕೆ ಇಂಟ್ರೆಸ್ಟ್ ಐತೈತ, ಖರೆ ಅವ್ರು ಬೇಸಿಕ್ಕಿಂದ ಸ್ಟಾರ್ಟಿಂಗಿಂದ ನಾವು ಏನು ತೊಗೋಬೇಕು, ಯಾವ ಥರ ಕಲಿಬೇಕು ಅನ್ನೋಂಥದ್ದು ವಿಡಿಯೋ ಮಾಡಂತ ಹೇಳಿದರು. ಫಸ್ಟಿಗೆ ಅವ್ರಿಗೆ ನಾ ಏನು ಹೇಳ್ತೇನಂದ್ರೆ, ಈ ಏನೇನು ತೊಗೋಬೇಕು ನೀವು ಬೇಸಿಕ್ ಅಂತ ಅನ್ನೋದು ಅವ್ರಿಗೆ ಹೇಳ್ತಾನು. ಹಂಗಾದ್ರ ಜೊತೆನ ನಿಮ್ಗೆ ನನಗೆ ಭಾಳಷ್ಟು ಜನ ಏನು ಕೇಳ್ತಾರಂದ್ರೆ, ಕತ್ರಿ ಯಾವ್ದು ಯೂಸ್ ಮಾಡ್ತೀರಿ ನೀವು, ಯಾವ ಥರ ಕತ್ರಿ ತರ್ತೀರಿ ತೊಗೋತೀರಿ, ಯಾವ ಥರ ನೀವು ಯೂಸ್ ಮಾಡ್ತೀರಿ, ಅದನ್ನ ಕತ್ರಿ ಬಗ್ಗೆ ಹೇಳ್ರಿ. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆಗೋದ್ರಿಂದ ಏನು ಕೇಳ್ತಾರಂದ್ರೆ scissor ಬಗ್ಗೆನ ಜಾಸ್ತಿ ಕೇಳ್ತಾರೆ. ಇದ್ರ ನನ್ನ ಎಕ್ಸ್ಪೀರಿಯನ್ಸ್ ಹೇಳಾಕ್ತೇನೆ ನಾನು, ಬೇರೆದವ್ರು ಯಾವ ಥರ ಯೂಸ್ ಮಾಡ್ತಾರೆ ನಂಗೆ ಗೊತ್ತಿರಂಗಿಲ್ಲ. ನಾ ಯಾವ ಥರ ಯೂಸ್ ಮಾಡೀನಿ ಅನ್ನೋದು ನಿಮಗೆ ಏನಾರ ಹೆಲ್ಪ್ ಆಗ್ಬೋದು ಸ್ವಲ್ಪ ಹೇಳಿದ್ರೆ. ಸ್ಟಾರ್ಟಿಂಗಿಂದ ನಾ ಏನು ತೊಗೊಂಡಿದ್ನಿ, ಎಷ್ಟು ವರ್ಷ ಯಾವ್ದು ಯೂಸ್ ಮಾಡೀನಿ ಅದು ನಿಮ್ಗೆ ಹೇಳ್ತೇನೆ ಇವತ್ತಿನ ವೀಡಿಯೋದಾಗ. ಭಾಳ ಇಂಪಾರ್ಟೆಂಟ್ ಇದು ಟೈಲರ್ಗಳಿಗೆ, ಯಾಕಂದ್ರೆ ನೀವು ಎಂಥದ್ದು ಎಂಥದಾರ ಕತ್ರಿ ಆಯ್ಕೆ ಮಾಡ್ಕೊಂಡ್ರಂದ್ರೆ ಇಲ್ಲೆಲ್ಲ ಕೈ ನೋವು ಬರ್ತಾವೆ ಈ ಥರ. ಇವೆಲ್ಲ ಗಂಟನ ಪಾಯಿಂಟ್ ಆಗಿಬಿಟ್ಟವು. ನಾನು ಇದೇ ಥರ ಭಾಳ ಫೇಸ್ ಮಾಡೀನಿ ಸಮಸ್ಯೆ, ಅದಕ್ಕಾಗಿ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ ವಿಡಿಯೋ ಮಾಡಾಕತ್ತೀನಿ. ಮೊದಲಿಗೆ ನಾನು ಪೇಪರ್ ಕಟ್ಟಿಂಗ್ ಮಾಡೋದ್ನಾಗ ಈ ಥರ ಒಂದು ಪ್ಲಾಸ್ಟಿಕ್ ಕತ್ರಿ ಇಟ್ಕೊಂಡಿದ್ನಿ. ಅದು ಕಟ್ ಆಗೈತಿ ಮೊದಲು ನಾ ಯೂಸ್ ಮಾಡಿದ್ದು. ಅದು ಕಟ್ ಆದಿಂದ ನಾನು ಈ ಥರ ಒಂದು scissor ತೊಗೊಂಡಿನಿ. ಪೇಪರ್ ಕಟ್ ಮಾಡೋಕೆ ಕಂಪಲ್ಸರಿ ಬೇಕಾ ಬೇಕಿದು. ಯಾಕೆ ಇದ ಬೇಕಂದ್ರೆ ನಿಮ್ಗೆ ಬಟ್ಟೆ ಕಟ್ ಮಾಡೋ ಕತ್ರಿಲೆ ಪೇಪರ ಕಟ್ ಮಾಡಬೇಡ್ರಿ, ಯಾಕಂದ್ರೆ ಜಲ್ದಿನ ನಿಮಗೆ ಇವೆಲ್ಲ ಜಲ್ದಿ ಪಾಯಿಂಟ್ ಹೋಗಿಬಿಡ್ತಾವೆ ಇವು. ಶಾರ್ಪ್ ಅನ್ನೋದೇನಿರ್ತೈತಲ್ಲ ಅದೆಲ್ಲ ಜಲ್ದಿ ಹೋಗಿಬಿಡ್ತೈತಿ. ಅದಕ್ಕಾಗಿ ಈ ಥರ ಒಂದು ನೂರು ರೂಪಾಯಿಗೆಲ್ಲ ಸಿಗ್ತಾವೆ ಒಂದು ಕ್ವಾಲಿಟಿ ಒಳಗೆ. ಸಾದಾ ತೊಗೋಬೇಡ್ರಿ, ಯಾಕಂದ್ರೆ ಬಿದ್ದರೆ ಕಟ್ಟಾಕ ಇವು. ಈ ಅದ್ರ ಸಂಬಂಧ ನೀವು ಒಂದು ನೂರು ರೂಪಾಯಿಗೆಲ್ಲ ಚಲೋ ಸಿಗ್ತಾವೆ ಈ ಥರ scissor ಇಟ್ಕೋರಿ ಒಂದು ಫಸ್ಟಿಗೇನ ನೀವು. ಆಮೇಲೆ ನಾ ಫಸ್ಟ್ ಏನು ಯೂಸ್ ಮಾಡೀನಿ ಅಂತ ಹೇಳ್ತೇನೆ ನಿಮಗೆ. ಪೇಪರ್ಗೆ ಈ ಥರ ಯೂಸ್ ಮಾಡೀನಿ ನಾವು ಮೊದಲಿಗೆನ ಒಂದು ಹದಿನೆಂಟು ವರ್ಷ ಆತು. ಅವಾಗಿಂದನ ನಾನು ಫಸ್ಟಿಗೆ ತೊಗೊಂಡದ್ದು ಕತ್ರಿ ಇದೆ ನಂದು. ಮೊದಲಿಗೆ ಒಂದು ತಗಡಿಂದಿತ್ತು ಅದು ಕತ್ರಿ, ಕೆಬ್ಬನದಿತ್ತು. ಆ ಕೆಬ್ಬನದು ಏನಾತಂದ್ರೆ ಅದು ಸ್ವಲ್ಪ ಏನೇನೋ ಪಾಯಿಂಟ್ ಎಲ್ಲ ಹೋಗಿ ಅದನ್ನ ಬಿಟ್ನಿ. ಒಂದು ಎರಡು ವರ್ಷದಾಗ ನನ್ನ ಕೈನೂ ಭಾಳ ನೋವು ಬರಾಕತ್ತದು. ಮೊದಲೆಲ್ಲ ಓಲ್ಡ್ ಅದು ಭಾಳ, ಅದು ನಮ್ಮ ಮಮ್ಮಿದೇನೋ ಅನಿಸ್ತತ್ತದು ಓಲ್ಡ್ ಭಾಳ ಅದು. ಅದನ್ನು ಯೂಸ್ ಮಾಡ್ತಿದ್ದೆ ಸ್ಟಾರ್ಟಿಂಗ್ ಕಲಿಯಾಕತ್ತೇಳಿ ತೊಗೊಂಡಿದ್ದಿಲ್ಲ ನಂಗೆ ಸಿಸರ. ಆಮೇಲೆ ಇದನ್ನು ತೊಗೊಂಡು ನಾನು ಇದನ್ನು ತೊಗೊಂಡು ಒಂದು ಹದಿನೆಂಟು ವರ್ಷ ಆಯ್ತು. ಯೂಸ್ ಮಾಡೋದು ಬಿಟ್ಟು ಒಂದು ಐದಾರು ವರ್ಷ ಆತು ನಾ ಈಗ ಇದನ್ನು. ಇದನ್ನು ಕಟ್ ಮಾಡಿ ಮಾಡಿ ಎಲ್ಲ ಇದೆಲ್ಲ ರಿಪೇರಿ ಮಾಡಿಸಿ ಮಾಡಿಸೆ ಬಿಟ್ಬಿಟ್ಟು ನಾ ಕೊನೆಗೆ ಬಂದು ಭಾಳ ನಂಗೆ ಇವೆಲ್ಲ ಕೈ ನೋವಾಕತ್ತಿದ್ದು. ಕೈ ನೋವಾಕತ್ತಿದ್ದರಿಂದ ಇದನ್ನು ಯೂಸ್ ಮಾಡಿ ಮಾಡಿ ಬಿಟ್ನಿ. ಈಗ ಏನು ಮಾಡೀನಿ, ಪೂಜೆ ಕಷ್ಟ ಇಟ್ಬಿಟ್ಟಿನಿ ಇದನ್ನು. ಮಷಿನ್ ಮೇಲೆ ಇಟ್ಟಿರ್ತೇನೆ ನಾ ಇದನ್ನು, ಪೀಕೋ ಮಷಿನ್ ಮೇಲೆ ಅದು. ಅದಕ್ಕೆ ಪೂಜೆ ಕಟ್ಟ ಇಟ್ಬಿಟ್ಟಿನಿ ಈಗ ಇದನ್ನು.
ಇದನ್ನ ಇಷ್ಟು ವರ್ಷ ಯೂಸ್ ಮಾಡೀನಿ. ಈ ಥರ ನೀವು ಏನಾರ ತೊಗೊಳೋರಿದ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ. ಅದರ ನಂತರ ಬಂದದ್ದು ಫೇವ್ರೇಟ್ ಅಂದ್ರೆ ನಂದು ಇದ ಸಿಜ್ಜರ. ಎಲ್ಲರೂ ಈ ಕತ್ರಿ ನೋಡಿದಾಗ ಏನು ಹೇಳ್ತಾರೆ ನಂಗೆ ಬಂದವರು, ಇದನ್ನ ಯಾವ ಯಾವ ಥರ ಯೂಸ್ ಮಾಡ್ತೀರಿ, ಭಾಳ ಶಾರ್ಪ್ ಇರ್ತೈತಿ ಇದು, ಈ ಥರ ಹೆಂಗೆ ಯೂಸ್ ಮಾಡ್ತೀರಿ, ನಿಮಗೆ ನಡಿತೈತೆನ, ನಮಗೆ ಕಟ್ ಮಾಡೋ ಹೊತ್ನ್ಯಾಗ ಪಟ್ನ ಕೈ ಹೋಗಿಬಿಡ್ತಾವು ಹಂಗೆ ಹಿಂಗೆ ಅಂತದಾರು. ನೀವು ಪರ್ಫೆಕ್ಟ್ ಇದ್ರಂದ್ರೆ ಇದ ಕತ್ರಿನ ತಗೋರಿ. ಇದಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆತು ನನಗೆ. ನಂಗೆ ಫಸ್ಟಿಗೆಲ್ಲ ಮಾರ್ಕೆಟ್ ಒಳಗೆ ಸಿಕ್ಕಿದ್ದಿಲ್ಲ ಇದು, ಲೋಕಲ್ ಮಾರ್ಕೆಟ್ ಒಳಗೆ ನನಗೆ ಇದು ಸಿಕ್ಕಿದ್ದು ಆನ್ಲೈನ್ ಒಳಗೆ ಸಿಕ್ಕಿತ್ತು ನನಗಿದು. ಆನ್ಲೈನ್ ಒಳಗೆ ಜುಪಿಟರ್ ಅಂಥೇಳಿ ಆನ್ಲೈನ್ ಒಳಗೆ ತೊಗೊಂಡಿದ್ನ ಇದನ್ನು. ಒಂದು ಇದನ್ನೊಂದು ಹತ್ತು ವರ್ಷ ಯೂಸ್ ಮಾಡ್ರಿ ನಾ, ಹತ್ತು ಹನ್ನೆರಡು ವರ್ಷ ಇದನ್ನು ಯೂಸ್ ಮಾಡಕತ್ತಿ ನಾನು ಆರು ವರ್ಷ ಆತು. ಭಾಳ ಅಂದ್ರೆ ಭಾಳ ನನಗೆ ಫೇವ್ರೇಟ್ ಕತ್ರಿದು. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತಿ ಇದರಿಂದ ನನಗೆ. ಕೈ ನೋವು ಕಡಿಮೆ ಆತು ಇದನ್ನ ತೊಗೊಂಬಂದಿಂದ. ಜಲ್ದಿನೂ ಹಾಳಾಗಂಗಿಲ್ಲ ನಿಮಗೆ, ಸಾನಿ ಹಿಡಿಸ್ತೀವಲ್ಲ ನಾವು ಹಗಲೆಲ್ಲ, ಜಲ್ದಿನೂ ಹಾಳಾಗಂಗಿಲ್ಲ. ಅದ್ರ ಭಾಳ ಹುಷಾರು ನೋಡ್ಕೋಬೇಕು ನೀವು, ಕೆಳಗೆ ಬೀಳಾರ್ದಂಗದು. ಇದು ಆಲ್ರೆಡಿ ಕೆಳಗೆ ಬಿದ್ದೀಗ ಪಾಯಿಂಟ್ ಹೋಗೈತೆ ನಂದಿಲ್ಲೇ. ಈ ಥರ ಬಿದ್ದರೆ ಏನೂ ಆಗಂಗಿಲ್ಲ ಸಿಜರ. ಈ ಥರ ಗೋಟ್ ಏನು ಬೀಳ್ತಾವಲ್ಲ ಮಷಿನ್ ಮೇಲಿಂದ ಈ ಥರ ಬಿದ್ದು ಅಂದ್ರೆ ಪಾಯಿಂಟ್ ಹೋಗಿಬಿಡ್ತಾವು. ಅದಕ್ಕೆ ಭಾಳ ಹುಷಾರು ನೋಡ್ಕೋಬೇಕು ನೀವು. ನೀವು ಮಷಿನ್ ಮೇಲೆ ಬೇಕಂದ್ರೆ ಇಂಥದ್ದೊಂದು ಸಿಜ್ ಸ್ವಲ್ಪ ಬಟ್ಟೆ ಅದು ಕಟ್ ಮಾಡ್ತಿರ್ತಾವಲ್ಲ ಅಂಥ ಕತ್ರಿ ಇಟ್ಕೋಬೋದು. ಇಲ್ಲಾಂದ್ರೆ ಈ ಥರ ದಾರ ಕಟ್ ಮಾಡೋಕೆ ಈ ಥರ ಕಟರ್ ಇಟ್ಕೋರಿ. ಅದಕ್ಕಾಗಿ ಇಲ್ಲಿಕಂದ್ರೆ ನೀವು ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡೋ ಹಳಿವು ಏನಾರ ನಿಮ್ಮ ಸಿಜರ್ ಇದ್ದು ಅಂದ್ರೆ ಆ ಥರ ಮಷಿನ್ ಮ್ಯಾಗ ಇಟ್ಕೋರಿ. ದಯವಿಟ್ಟು ಹೇಳ್ಬೇಕಂದ್ರೆ ಮಷಿನ್ ಮೇಲೆ ಮಾತ್ರ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಈ ಥರ ಬಟ್ಟೆ ಕಟ್ ಮಾಡೋ ಸಿಜರ. ನೀವೇನಾರ ಟೇಬಲ್ ಮ್ಯಾಗ ಕಟ್ ಮಾಡ್ತೀರಿಲ್ಲ, ಕೆಳಗೆ ಕಟ್ ಮಾಡ್ತೀರಿ ಅವಾಗ ಮಾಡಿರಿ. ಮಷಿನ್ ಮ್ಯಾಗ ಮಾತ್ರ ಭಾಳ ಹುಷಾರು ನೋಡ್ಕೋಬೇಕು ಇದನ್ನು. ಈಗ ಆಲ್ರೆಡಿ ಪಾಯಿಂಟ್ ಹೋಗ್ಬಿಟ್ಟದ ನಂದು, ನಾ ಅದಕ್ಕಾಗಿ ಇನ್ನೊಂದು ಕತ್ರಿ ತೊಗೊಳಬೇಕಾತು. ಇನ್ನೊಂದು ತೊಗೊಂಬಂದಿನಿ ನಾನು. ಮೊದಲು ನಂಗೆ ಆನ್ಲೈನ್ದಾಗ ಸಿಕ್ಕಿತ್ತಿದ್ದು ಟೆನ್, ಅದು ಹತ್ತು ನಂಬರ ಜುಪಿಟರ್ ಅಂಥೇಳಿ. ನೆಕ್ಸ್ಟ್ ಈ ಪಾಯಿಂಟ್ ಹೋಗೋಣ ಮತ್ತು ನಾನು ಇದೇ ಸಿಸರ್ನ ತೊಗೊಂಬಂದಿನಿ ಮತ್ತು ಸೇಮ್, ಯಾಕಂದ್ರೆ ಭಾಳ ಚಲೋ ಬಂದಿತ್ತಲ್ಲ ಇದು ನನಗೆ, ಅದಕ್ಕಾಗಿ ಮತ್ತೆ ಇದನ್ನ ತೊಗೊಂಬಂದಿನಿ ನಾನು. ಇನ್ನು ಇದನ್ನು ಮಾಡ್ಬೇಕು ನಾನು ನೆಕ್ಸ್ಟ್. ಇದ ಕತ್ರಿನ ನಾನು ಯೂಸ್ ಮಾಡ್ತೇನೆ ನೆಕ್ಸ್ಟ್. ಮಷಿನ್ ಮ್ಯಾಗ ಮಾತ್ರ ಇದನ್ನ ಇಟ್ಕೋಬೇಕು, ಯಾಕಂದ್ರೆ ಈಗ ಆಲ್ರೆಡಿ ಹಾಳಾಗೈತಿ. ಕಟಿಂಗ್ ಬೇಕಾದ್ರೆ ಇದನ್ನ ಇಟ್ಕೊಂಡಿರ್ತಾನೆ, ಬರೀ ಕಟ್ರ್ ಬೇಕಾದ್ರೆ ಇದನ್ನ ಇಟ್ಕೊಂಡಿರ್ತಾನೆ. ನಾವು ಕೆಳಗೆ ಏನಾರ ಕಟ್ ಮಾಡ್ಬೇಕಾರೆ ಇದನ್ನ ಇಟ್ಕೋತಾನೆ ನಾ ಈಗ. ನಿಮ್ಗೆ ಸ ಹತ್ತು ನಂಬರ್ನ ಕಂಫರ್ಟೇಬಲ್ ಆಕತಿ, ಪರ್ಫೆಕ್ಟ್ ಇದ್ರಂದ್ರೆ ಸ್ಟಿಚಿಂಗ್ ಒಳಗೆ ಕಟ್ಟಿಂಗ್ ಒಳಗದು ಹತ್ತು ನಂಬರ್ ತೊಗೋರಿ. ಯಾಕಂದ್ರೆ ನಿಮಗೆ ಇಲ್ಲೆಲ್ಲ ಹಿಡಿಯಾಕೂ ನಿಮ್ಗೆ ಪರ್ಫೆಕ್ಟಾಗಿರ್ತೈತಿ. ಒಂಬತ್ತು ನಂಬರ್ ತೊಗೊಂಡ್ರೆ ಒಂದು ಸ್ವಲ್ಪ ಸಣ್ಣದಿರ್ತೈತಿ ಇದು, ಅದಕ್ಕಾಗಿ ನೀವು ಇದೇ ಥರ ತೊಗೊಂಡ್ರೆ ಬೆಸ್ಟ್ ಅನಿಸ್ತದೆ ನನಗೆ. ಭಾಳಷ್ಟು ಜನ ಏನಕ್ಕೆ ಕೇಳ್ತಿರ್ತಾರೆ, ಕತ್ರಿ ಬಗ್ಗೆನೇ ಭಾಳ ಕೇಳ್ತಿರ್ತಾರೆ ನಂಗೆ, ಕತ್ರಿ ಕೈ ನೋವು ಹಾಕವ್ರಿ ಯಾವ್ದು ಯೂಸ್ ಮಾಡ್ತೀರಿ ನೀವು ಅಂಥೇಳಿ. ಅದಕ್ಕಾಗಿ ನನಗಂದ್ರೆ ಭಾಳ ಹೆಲ್ಪ್ ಆಗೈತಿ ಈ ಸಿಜ್ಜರಿಂದ. ಈ ಥರ ಅಂತೂ ತೊಗೊಳಕ್ಕೂ ಹೋಗ್ಬೇಡ್ರಿ. ಪೇಪರ್ಗೆ ಮಾತ್ರ ಕಂಪಲ್ಸರಿ ಇದನ್ನು ಯೂಸ್ ಮಾಡಿರಿ, ಬಟ್ಟೆಗೆ ಪೇಪರ್ಗೆ ಒಂದೇ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬಟ್ಟೆನ ಕಟ್ ಮಾಡಂಗಿಲ್ಲ ನೀವು, ಆಮೇಲೆ ಅದು ಬರ್ಬರ್ತಾ ಬರ್ಬರ್ತೇವೆಲ್ಲ ಡೌನ್ ಆಗಿಬಿಡ, ಶಾರ್ಪ್ನೆಸ್ ಹೋಗಿಬಿಡ್ತೈತಿ ಇದು. ಒಂದು ವೇಳೆ ಹೋದ್ರೂ ನೀವು ಸಾನಿ ಹಿಡಿಸ್ಕೊಂಬರ್ಬೇಕಾಕತಿ ಹಗಲೆಲ್ಲ ಹಗಲೆಲ್ಲ.
ಕತ್ರಿ ಬಗ್ಗೆ ನಿಮ್ಗೆ ಹೆಲ್ಪ್ ಆಗೈತೆ ಅನ್ಕೊಂಡಿನಿ. ಇದು ಭಾಳಷ್ಟು ಜನ ನಂಗೆ ಕೇಳ್ತಿದ್ರು, ಇದನ್ನು ಹೆಲ್ಪ್ ಆಗಲಿ ಅಂತ ನಾನು ಮಾಡೀನಿ. ಇವಾಗ ನೆಕ್ಸ್ಟ್ ನಿಮ್ಗೆ tailoring ಏನೇನು ಬೇಕು ಅನ್ನೋದು ಹೇಳ್ತನು. ಅದು ಭಾಳಷ್ಟು ನನಗೆ ಒಂದು ಮೂರು ಸಲ ಕಮೆಂಟ್ ಬಂದೈತೆ ನನಗೆ. ಬೇಸ್ ಏನು ಅಂದರೆ ಏನೂ ಗೊತ್ತಿರಂಗಿಲ್ಲ ಅವ್ರು ಹೆಂಗೆ ನಾವು ಏನೇನು ತೊಗೋಬೇಕು ನಾವು ಅಂಥೇಳಿ. ಸ್ಟಾರ್ಟಿಂಗಿಂದ ಏನು ಭಾಳ ತೊಗೊಳಕ್ಕೆ ಹೋಗ್ಬೇಡ್ರಿ ನೀವು. ಮೇನ್ ಬೇಕಾದದ್ದು ಟೇಪ್ ಬೇಕು. ಒಂದು ಒಳ್ಳೆ ಕ್ವಾಲಿಟಿ ಟೇಪ್ ತೊಗೋರಿ. ಈಗ ಟೆನ್ ರುಪೀಸ್ದೆಲ್ಲ ಸಿಗ್ತಾವಲ್ಲ, ಒಂದು ಸ್ವಲ್ಪ ಜಲ್ದಿನ ಹಾಳಾಕವು ನಿಮ್ಗೆ ಅವು ಕಟ್ಟಾಕವು. ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿದನ್ನ ತೊಗೋರಿ, ಇಲ್ಲಾಂದ್ರೆ ಟೆನ್ ರುಪೀಸ್ ತೊಗೋರಿ ಪ್ರಾಕ್ಟೀಸಕ್ಕೆ. ಮೊದಲು ಮೇನ್ ಬೇಕಾಗಿದ್ದು ಟೇಪ್, ಆಮೇಲೆ ನೆಕ್ಸ್ಟ್ ಬೇಕಾದದ್ದು ಸ್ಕೇಲ್ ತೊಗೋರಿ. ಈ ಥರ ಒಂದು ಒಂದು ಪುಟಿನ ಸ್ಕೇಲ್ ತೊಗೋರಿ. ನೆಕ್ಸ್ಟ್ ನಿಮ್ಗೆ ಕರ್ವ್ ಸ್ಕೇಲ ತೊಗೊಂಡ್ರೆ ತೊಗೋರಿ, ತೊಗೋಲಿಕ್ಕಂದ್ರೆ ನೀವು ಫಸ್ಟ್ ಪ್ರಾಕ್ಟೀಸ್ ಮಾಡಿರಿ. ಕರ್ವ್ ಸ್ಕೇಲ್ ಬೇಕಂತೇನಿಲ್ಲ, ಫಸ್ಟ್ ಪ್ರಾಕ್ಟೀಸ್ ಮಾಡಿರಿ. ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮ್ಗೆ ಆಮೇಲೆ ನಾವು ಇಲ್ಲ ಪರ್ಫೆಕ್ಟ್ ಆಗಿ ಒಂದು ಬಳಕ ಈ ಥರ ನೀವು ಅರ್ಜೆಂಟಕ್ಕೆ ನೀವು ಈ ಥರ ಸ್ಕೇಲ್ ಯೂಸ್ ಮಾಡ್ಬೋದು. ಈ ಥರ ಸ್ಕೇಲ್ ಯೂಸ್ ಮಾಡ್ಬೋದು, ಅರ್ಜೆಂಟಕ್ಕೆ ಮಾಡ್ಬೋದು ನೀವು. ಅಂದ್ರೆ ಇದಿದ್ರೆ ನಿಮ್ಗೆ ಪಟ ಪಟ ಹಿಂಗೆ ಹಾಕೊಂಡು ನೀವು ಕಟಿಂಗ್ ಮಾಡ್ಬೋದು. ಇದು ಆಪ್ಷನ್ ಎಲ್ಲ ತೊಗೊಂಡ್ರೆ ಸ್ಟಾರ್ಟಿಂಗ್ ತೊಗೋರಿ, ಇಲ್ಲಾಂದ್ರೆ ಆಮೇಲೆ ತೊಗೋರಿ. ನಿಮಗೆ ಈಸಿ ಆಗ್ಬೇಕಂದ್ರೆ ತೊಗೋರಿ. ಆಮೇಲೆ ಬೇಗ ನೆಕ್ಸ್ಟ್ ಬೇಕಾದದ್ದನ್ನು ಕತ್ರಿ, ಪೇಪರ್ ಕಟ್ ಮಾಡೋಕೆ ಕತ್ರಿ ಬೇಕು ನಿಮ್ಗೆ. ಈ ಕಟ್ರಿಲ್ಲ ಆಮೇಲೆ ನಿಮ್ಮ ಸ್ಟಿಚಿಂಗ್ ಅದು ಸ್ಟಾರ್ಟ್ ಮಾಡ್ತಿರಲ್ಲ, ನಿಮ್ಗೆ ಅವಾಗ ಬೇಕಾಕತಿ. ನಿಮಗೆ ಪೇಪರ್ ಕಟ್ ಮಾಡೋಕೆ ಏನಂದ್ರೆ ಕತ್ರಿ, ಟೇಪ, ಸ್ಕೇಲ ಇಷ್ಟು ಬೇಕು. ಆಮೇಲೆ ನ್ಯೂಸ್ ಪೇಪರ್ ಬೇಕು, ಈ ಥರ ನ್ಯೂಸ್ ಪೇಪರ್ ಬೇಕು. ನೆಕ್ಸ್ಟ್ ಇನ್ನೊಂದು ಏನು ಬೇಕಂದ್ರೆ ಪೇಪರ್ ಮೇಲೆ ನೀವು ಪೆನ್ನರ್ ಯೂಸ್ ಮಾಡಿರಿ, ಇಲ್ಲಾಂದ್ರೆ ಈ ಥರ ಏ ಸ್ಕೆಚ್ ಪೆನ್ ಸ್ಕೆಚ್ ಪೆನ್ ಯೂಸ್ ಮಾಡಿರಿ ಈ ಥರ. ಇಲ್ಲಾಂದ್ರೆ ಮಾರ್ಕರ್ ಸಿಗ್ತಾವೆ, ಮಾರ್ಕರ್ ಯೂಸ್ ಮಾಡಿರಿ. ಸ್ಟಾರ್ಟಿಂಗ್ ಪೆನ್ ಯೂಸ್ ಮಾಡ್ರೆ ಚಲೋ, ಯಾಕಂದ್ರೆ ನಿಮಗೆ ಪಾಯಿಂಟ್ ಭಾಳ ಚಂದ ಅನ್ಸ್ ಇದು ಪಾಯಿಂಟ್ ಪಾಯಿಂಟ್ ಸಿಗ್ತದೆ ನಿಮ್ಗೆ ಇದು. ಈ ಥರ ಪೆನ್ನಿಂದ ನೀವು ಪೇಪರ್ದ ಹಾಕೋದ್ರಿಂದ ಇದೇನಾಕತಿ ಸ್ವಲ್ಪ ನೋಡ್ರಿ ಜಾಸ್ತಿ ದಪ್ಪ ಆಕತಿ ಇದು ಹಾಕೋಣ. ಅದಕ್ಕೆ ಈ ಥರ ನೀವು ಪೆನ್ ಯೂಸ್ ಮಾಡೋದು ಬೆಸ್ಟ್ ಅನಿಸ್ತದೆ ನನಗೆ ಪೇಪರ್ ಮೇಲೆ. ಆಮೇಲೆ ಈ ಥರ ಸ್ಕೆಚ್ ಯೂಸ್ ಮಾಡಿರಿ. ಇದ್ರಾಗ ಯಾವ್ದಾರ ಒಂದು ಆಯ್ಕೆ ಮಾಡ್ಕೊರಿ. ಆಮೇಲೆ ಇಷ್ಟಂತೂ ಬೇಕು, ಸ್ಟಾರ್ಟಿಂಗ್ ಬೇಸಿಕ್ ಇಷ್ಟಂತೂ ಬೇಕು. ನೀವು ಬಟ್ಟೆ ಸ್ಟಿಚ್ ಮಾಡೋಕೆ ಸ್ಟಾರ್ಟ್ ಮಾಡಿದಿಂದ ಈ ಥರ ಚಾಕ್ ಬೇಕಾಕವು ನಿಮ್ಗೆ, ಕಲರ್ ಚಾಕ್ ಬೇಕಾಕವು. tailoring ಚಾಕ್ ಅಂದ್ರೆ ಕೊಡ್ತಾರೋ ಈ ಥರ ಚಾಕ್ ತಗೋರಿ.
ಇಷ್ಟಂತೂ ನಿಮ್ಗೆ ಬೇಸಿಕ್ ಇವು ಇಷ್ಟು ಬೇಕಾ ಬೇಕು ನೀವು. ಇನ್ನೊಂದು ವೀಲ್ ಮಾರ್ಕರ್ ಅಂತ ಬರ್ತೈತಿ ಇದು. ಈ ಬಟ್ಟೆ ಮ್ಯಾಗ ನೀವು ಈ ಥರ ಮಾರ್ಕ್ ಮಾಡ್ತಿರಲ್ಲ, ಮಾಡಿದಾಗ ಕೆಳಗೂ ಮೂಡಿರ್ತೈತಿ ಅದು ನಿಮ್ಗೆ, ಇನ್ನೊಂದು ಬಟ್ಟೆಗೂ ಮೂಡಿರ್ತೈತಿ. ಅವಾಗ ನಿಮ್ಗೆ ಸ್ಟಿಚಿಂಗ್ ಮಾಡೋಕೆ ಭಾಳ ಈಸಿ ಇದು. ಈ ಮಾರ್ಕರ್ ಇತ್ತಂದ್ರೆ, ಫೀಲ್ ಮಾರ್ಕರ್ ಇತ್ತಂದ್ರೆ ಸ್ಟಿಚಿಂಗ್ ಮಾಡೋಕೆ ಮಾತ್ರ ಭಾಳ ಈಸಿ ಅನಿಸ್ತೈತಿ ಇದು. ನಿಮ್ಗೆ ಹಂಗೆ ನೀವು tailoring ವಿಡಿಯೋ ಯಾವಾಗ ನೋಡ್ತಿರ್ತೀರಲ್ಲ ಅವಾಗ ಮಾರ್ಕ್ ಮಾಡಿ ಮಾಡಿ ತೋರಿಸ್ತಿರ್ತಾರಲ್ಲ, ನಿಮ್ಗೆ ಅವಾಗ ಗೊತ್ತಾಗಿರ್ತೈತೆ ಅನ್ಕೊಂಡಿನಿ. ಇಷ್ಟು ಮಾತ್ರ ಬೇಸಿಕ್ ಬೇಕು. ಮತ್ತು ಇನ್ನು ನೀವು ಡ್ರೆಸ್ ಏನಾರ ಕಲಿತಿದ್ರಂದ್ರೆ ಇವು ಮಾತ್ರ ಸ್ಕೇಲ್ ಬೇಕಾ ಬೇಕು, ಇವು ಮಾತ್ರ ಸ್ಕೇಲ್ ಬೇಕು. ಆದ್ರೆ ಈ ಥರ ಕಟ್ಟಿಗೆ ಸ್ಕೇಲ್ ಮಾಡ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ ಕಟ್ಟಿಗೆ ಸ್ಕೇಲ್. ಯಾಕಂದ್ರೆ ನಮ್ಗೆ ಯಾವಾರ ಮಕ್ಳ ಕೈ ಸಿಕ್ಕರಂತೂ ಒಂದು ಸ್ವಲ್ಪ ಏನಾರ ಬಡ್ದು ಬಿಟ್ರೆ ಗಾಡಿಗೆ ಅದು ಮುರಿದು ಹೋಗ್ಬಿಡ್ತಾವೆ ನೋಡ್ರಿ. ಈ ಥರ ನಾನು ಎರಡು ಸ್ಕೇಲ್ ಮುರಿದಾವ ಈ ಥರ. ಈ ಥರ ಸ್ಕೇಲ ತೊಗೊಳಕ್ಕೆ ಹೋಗ್ಬೇಡ್ರಿ ನೀವು. ಈಗ ಇವು ಬಂದಾವ ಸ್ಕೇಲ್, ಈಗ ರೀಸೆಂಟಾಗಿ ಇವು ಬಂದಾವು, ಇವನ್ ತೊಗೋರಿ. ನಾ ಇದೊಂದು ಸ್ಕೇಲ್ ಒಂದ ತೊಗೊಂಡಿನಿ ಡ್ರೆಸ್ ಕಟ್ ಮಾಡಕ್ಕೆ. ನಂಗೆ ಸ್ಟೇಟು ಐತಿ, ಈ ಥರ ಕರ್ವ್ನು ಐತಿ, ಎರಡಕ್ಕೂ ಯೂಸ್ ಆಕೈತಿ ನನಗಿದು. ಈ ಥರ ಸ್ಕೇಲ್ ತೊಗೊಂಡಿನಿ ನಾನು. ಇವೆಲ್ಲ ಪ್ಯಾಂಟ್ ಕಟ್ ಮಾಡೋಕದು ಬೇಕಾಕವು ಕರ್ವ್ ಸ್ಕೇಲ. ಶೇಪ್ ಇದು ಸೇಮ್ ಇದೆ ಎರಡು. ಇದು ಮುರಿ ಇದು ಕಟ್ಟಾಗ ನಾನು ಇದನ್ನು ತೊಗೊಂಡಿನಿ. ಬೇಸಿಕ್ ನಿಮ್ಗೆ ಅಷ್ಟು ಅರ್ಥ ಆಗೈತೆ ಅನ್ಕೊಂಡಿನಿ. ನೀವೇನಾರ ಕಟ್ಟಿಂಗ್ದೊಳಗೆ ಬೇಸಿಕ್ಕಿಂದ ನಮ್ಗೆ ಏನು ತೊಗೋಬೇಕಪ್ಪ ಅಂತ ಗೊತ್ತಿಲ್ಲದವರು ಈ ಥರ ತೊಗೋಬೋದು. ಈ ಥರ ಹುಕ್ಸ್ ಬ್ಲೌಸಿಗೆ ಹಚ್ಚಾಕೋದು ಹುಕ್ಸ್ ತೊಗೋರಿ. ಇವಂತೂ ನಿಮಗೆ ಬಟನ್ನ ಹುಕ್ಸ್ ಆಮೇಲೆ ಗೊತ್ತಾಗತೈತಿ, ಅದ್ರದ್ದೇನು ಇಂಪಾರ್ಟೆಂಟ್ ಇಲ್ಲ. ಈಗ ನಿಮಗೆ ಬೇಕಾದದ್ದು ಏನಂದ್ರೆ scissor, ಸ್ಕೇಲ, ಟೇಪ, ಆಮೇಲೆ ಮಾರ್ಕರ, ಈ ಥರ ನ್ಯೂಸ್ ಪೇಪರ, tailoring ಚಾಕ ಬಟ್ಟೆ ಮೇಲೆ, ನ್ಯೂಸ್ ಪೇಪರ್ ಮೇಲೆ ಐತಿ ಪೆನ್ನರ್ ಯೂಸ್ ಮಾಡಿರಿ, ಸ್ಕೆಚರ್ ಯೂಸ್ ಮಾಡಿರಿ, ನೀವು ಮಾರ್ಕರ್ ಯೂಸ್ ಮಾಡಿರಿ, ನಿಮ್ಮ ಚಾಯ್ಸ್ ಅದು, ನಿಮಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ಮಾಡಿರಿ. ಇಷ್ಟಂತೂ ಬೇಕೇ ಬೇಕು. ಈ ಥರ ಒಂದು ಪ್ಲಾಸ್ಟಿಕ್ ಕತ್ರಿ ಇಟ್ಕೋರಿ ಪೇಪರ್ ಕಟ್ಟಿಂಗ್ಕ. ಬಟ್ಟೆ ಕಟ್ ಮಾಡೋಕೆ ಏನೈತಿ ಒಂದು ಚಲೋದ ಕತ್ರಿ ತೊಗೊಂಬಿಡ್ರಿ ಒಂದು. ಒಮ್ಮೆ ಇನ್ವೆಸ್ಟ್ ಮಾಡ್ರಿ ನೀವು ಸ ಚಲೋ ತಂಗೆ ನೋಡ್ಕೊಂಡ್ರಂದ್ರೆ ನಿಮ್ಗೇನು ಪ್ರಾಬ್ಲಮ್ ಆಗಂಗಿಲ್ಲ. ಇಷ್ಟು ಬೇಸಿಕ ನಿಮ್ಗೆ ಎಲ್ಲರಿಗೂ ಅರ್ಥ ಆಕೈತೆ ಅನ್ಕೊಂಡಿನಿ. ಯಾವ ಕತ್ರಿ ನಾ ಹೆಂಗೆ ಯೂಸ್ ಮಾಡೀನಿ, ಎಷ್ಟು ವರ್ಕ್ ಆಗೈತೆ ನನಗೆ ಅನ್ನೋದು ನಿಮಗೆ ಹೇಳೀನಿ ನಾನು. ಇದು ನಿಮ್ಗೆ ಸ್ಟಾರ್ಟಿಂಗ್ ಬೇಸಿಕ್ ಬೇಕನ್ನೋರಿಗೆ ಭಾಳ ಹೆಲ್ಪ್ ಆಗೈತೆ ಅನ್ಕೊಂಡಿನಿ ನಾನು. ಇದ್ರಾಗ ಏನಾರ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿರಿ. ಇಲ್ಲಾಂದ್ರೆ ನಿಮ್ಗೆ ಈ ಥರ ಬುಕ್ನು ಸಿಗ್ತಾವೆ. ನಾ ಸ್ಟಾರ್ಟಿಂಗ್ ಬುಕ್ ತೊಗೊಂಡಿದ್ನಿ ಅದನ್ನು, ಇದನ್ನೇನು ನಾನು ಭಾಳ ಯೂಸ್ ಮಾಡಿಲ್ಲ. ಬೇಕಂದ್ರೆ ನಿಮ್ಗೆ ಈ ಬುಕ್ಸ್ ನಿಮ್ಗೆ ಓದಿ ಓದಿ ತಿಳ್ಕೊಳ್ಳೋರು ಇದ್ರಂದ್ರೆ ಈ ಥರ ಕನ್ನಡದೊಳಗೆ ಬುಕ್ ಐತಿ, ಈ ಥರ ಬುಕ್ನು ತೊಗೋಬೋದು ನೀವು. ಈ ಥರ ಮಾರ್ಕೆಲ್ಲ ನನ್ನ ಮಗಳು, ನಮ್ಮದು ಸಿಸ್ಟರ್ ಮಗಳು ಮಾಡ್ಯಾಳಿದ್ನೆಲ್ಲ ಇಟ್ಟಾಗ ಈ ಥರ ಬುಕ್ನು ಸಿಗ್ತಾವೆ ನಿಮಗೆ ಬೇಕಂದ್ರೆ. ಇಲ್ಲಿಕಂದ್ರೆ ನೀವು ಬುಕ್ಸ್ಕಿನ ನೋಡಿ ಮಾಡಿ ಕಲಿಯೋದನ್ನ ಬೆಸ್ಟ, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಮಾಡೋದು ಬೆಸ್ಟ. ನಾನು ಒಂದು ಟೆನ್ ಇಯರಿಂದನೂ ಸ್ಟಿಚಿಂಗ್ tailoring ಹೇಳ್ಕೊಟ್ಟಿನಿ ನಾನು, ಆಫ್ಲೈನ್ ಕ್ಲಾಸ್ ಮಾಡೀನಿ ನಾನು. ಒಬ್ಬೊಬ್ರು ಮೂರು ಮೂರು ವರ್ಷ ರೆಡಿ ಮಾಡಿಬಿಟ್ಟೀನಿ ನಾನು.
ಫಸ್ಟ್ ಎಲ್ಲ ನಾನು ಜಾಸ್ತಿ ಜನಕ್ಕೆ ತೊಗೋತಿದ್ನಿ. ಆಮೇಲೆ ಆಮೇಲೆ ನಮ್ಮ ಮನೆಯೊಳಗೆ ಸ್ವಲ್ಪ ಪ್ರಾಬ್ಲಮ್ ಆಗಾನ ಏನು ಮಾಡೀನಿ ಅಂದ್ರೆ, ನಾನು ಒಬ್ಬೊಬ್ರನ್ನ ಕಲಿಸಿ ಕಲಿಸಿ ಒಂದು ಮೂರು ಮೂರು ವರ್ಷ ಅವ್ರನ್ನ ಇಲ್ಲೇ ಪರ್ಫೆಕ್ಟ್ ಮಾಡಿ, ಇಲ್ಲೇ ನಂದ ಎಲ್ಲ ಬಟ್ಟೆ ಕೊಟ್ಟು ನಂದ ಎಲ್ಲ ಸ್ಟಿಚ್ ಮಾಡಿಸೆ ಪರ್ಫೆಕ್ಟ್ ಮಾಡಿ ಮಾಡಿಬಿಟ್ಟಿನಿ. ಆ ಥರ ಪರ್ಫೆಕ್ಟ್ ಆದ್ರೆ ಮಾತ್ರ tailoring ಆಗಕ್ಕೆ ಸಾಧ್ಯ. ಒಂದು ತಿಂಗಳು ಎರಡು ತಿಂಗಳ ಕಲತ್ರ ನೀವು ಏನೇನೂ ಕಲ್ಯಾಕ ಆಗಂಗಿಲ್ಲ. ಸ್ಟಾರ್ಟಿಂಗ್ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿರಿ. ಒಂದು ಪೆಟಿಕೋಟು, ಆಮೇಲೆ ಈ ಸಿಕ್ಸ್ ಪೀಸ್ ಲಂಗ, ಈ ಥರ ಎಲ್ಲನೂ ನೀವು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಬೇಕು. ನೀವು ಒಮ್ಮಿಗ್ಲೇನ ಬ್ಲೌಸ ಡ್ರೆಸ್ ಹೊಲಿತಾನಂದ್ರೆ ನಿಮಗೆ ಭಾಳ ಅಂದ್ರೆ ಭಾಳ ಕಷ್ಟನೂ ಆಕತಿ. tailoring ಏನು ಅನ್ನೋದು ತಿಳಿಯಂಗಿಲ್ಲ ನಿಮ್ಗೆ. ಯಾವುದು ಮುಂದೆ ಸಮಸ್ಯೆ ಬಂದರೂ ಫೇಸ್ ಮಾಡೋ ಶಕ್ತಿ ಇರಂಗಿಲ್ಲ. ಸ್ಟಾರ್ಟಿಂಗಿಂದ ನೀವು ಬಾಡಿ ಮೆಜರ್ಮೆಂಟ್ ತೊಗೊಳೋದ್ರಿಂದ ಕಲಿತ್ರ ತಿಳ್ಕೊರಿ, ಅದ್ರಂಥದ್ದು ನೀವು ಪರ್ಫೆಕ್ಟನ ಯಾರು ಇರಂಗಿಲ್ಲ, ಅಷ್ಟು ಪರ್ಫೆಕ್ಟ್ ಆಕಿರಿ ನೀವು. ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ಆದಷ್ಟು ಕಲೀರಿ. ಮೇನ್ ಏನು ಹೇಳೋದಂದ್ರೆ ಟೈಲರ್ಗಳಿಗೆ ನಾನು ಬಾಡಿ ಮೆಜರ್ಮೆಂಟ್ ತೊಗೊಳೋದ್ರಿಂದನ ಪರ್ಫೆಕ್ಟಾಗಿ ನಾವು ಟೈಲರ್ ಆಗ್ಬೋದು. ಈ ವಿಡಿಯೋ ಎಲ್ಲರಿಗೂ ನಿಮ್ಗೆ ಹೆಲ್ಪ್ ಆಗೈತೆ ಅನ್ಕೊಂಡಿನಿ. ಇನ್ನೂ ಏನಾರು ಡೌಟ್ ಇದ್ರೂ ಕಮೆಂಟ್ ಮಾಡಿರಿ, ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ಒಂದು ಗೌನ್ ವಿಡಿಯೋ ಐತಿ, ಏನು ಸಾರಿ ಬಾರ್ಡ್ರದ್ದು, ಬಾರ್ಡ್ರ್ ಸಾರಿದು ಒಂದು ಗೌನ್ ಸ್ಟಿಚಿಂಗ್ ಮಾಡೋದೈತಿ ನಂದು, ಅದನ್ನು ವಿಡಿಯೋ ಮಾಡಿ ಹಾಕ್ತಾನು. ನೆಕ್ಸ್ಟ್ ನೀವು ವಿಡಿಯೋ ಕಾಯ್ಕೋತೀರಿ, ವಿಡಿಯೋ ಬರ್ತೈತಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೋಟಿಫಿಕೇಶನ್ ಬರ್ತೈತಿ, ಆಮೇಲೆ ನನ್ನ ವಿಡಿಯೋಗಳೆಲ್ಲ ಸಿಗ್ತಾವೆ ನಿಮಗೆ. ಪ್ಲೇಲಿಸ್ಟು ಐತಿ, ಎಲ್ಲನೂ ಯೂಸ್ ಚೆಕ್ ಮಾಡ್ಕೋಬೋದು ನೀವು. ಹಂಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಹಂಗೆ ಶೇರ್ನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನು. ಅಲ್ಲಿವರೆಗೂ thanks for watching, take care, bye.